ಇವತ್ತು ನಿಧನರಾದಂತಹ ಶ್ರೀಮಾನ್ ಬೇಗಾನೆ ರಾಮಯ್ಯನವರ ಬಗ್ಗೆ ಅವರಿಗೆ ಫಸ್ಟು ಶ್ರದ್ಧಾಂಜಲಿ ಸಲ್ಲಿಸ್ತಾ, ಆ ಥರ ಪ್ರಾಮಾಣಿಕ ರಾಜಕಾರಣಿಗಳನ್ನು ನೋಡೋದು ಹಿಂದೆ ಸಾಮಾನ್ಯವಾಗಿತ್ತು. ಇವತ್ತಿನ ಕಾಲಘಟ್ಟದಲ್ಲಿ ಅದು ಅಸಾಮಾನ್ಯ ಅದು. ಆದರೆ ಅವರನ್ನು ನಾವು ಅವರ ಜೊತೆಗೆ ನಾವು ಕಳೆದಂಥ ಸಮಯ ಇದೆಯಲ್ಲ, 25-30 ವರ್ಷ, ಅದು ನಮ್ಮ ಸೌಭಾಗ್ಯ ಅಂದ್ಕೊತೀವಿ. ಪ್ರಾಮಾಣಿಕರಲ್ಲಿ ಪ್ರಾಮಾಣಿಕ ರಾಜಕಾರಣಿ. ಏಕೆಂದರೆ ಅವರು ಮೊಟ್ಟ ಮೊದಲ ಕರ್ನಾಟಕದ ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ ಅಭಿವೃದ್ಧಿ ಖಾತೆ ಸಚಿವರು. ಅವರಾದಾಗ ಸ್ವಿಟ್ಜರ್ಲ್ಯಾಂಡಿಗೆ ಹೋದರು. ಸ್ವಿಟ್ಜರ್ಲ್ಯಾಂಡಿಗೆ ಹೋಗ್ಬಿಟ್ಟು ಅಲ್ಲಿನ ಸರ್ಕಾರಕ್ಕೆ ಅವರು ಮನವಿ ಮಾಡಿ 5 ರಿಗ್ಗುಗಳನ್ನ ತಂದರು. ಕರ್ನಾಟಕದಲ್ಲಿ ಅದಕ್ಕೂ ಮುಂಚೆ ಬೋರ್ವೆಲ್ ಅನ್ನೋದೇ ಗೊತ್ತಿರಲಿಲ್ಲ. ಹಳ್ಳಿ ಕಡೆ ಸಾಮಾನ್ಯ ಬಯಲುಸೀಮೆ ಕಡೆ ಕೆರೆ ನೀರುಗಳನ್ನು ಬಳಕೆ ಮಾಡ್ಕೊತಾ ಇದ್ದರು. ಕುಡಿಯೋಕ್ಕೆ ನೀರಿಗಾಗಿರ್ಬೋದು, ಬೇರೆ ಎಲ್ಲದಕ್ಕೂ ಆ ನೀರನ್ನು ಬಳಕೆ ಮಾಡ್ಕೊತಿದ್ರು. ಮಲೆನಾಡು ಭಾಗದಲ್ಲಿ ತೆರೆದ ಬಾವಿಗಳು ಇರ್ತಿತ್ತು. ಇಂಥದ್ರಲ್ಲಿ ರಿಗ್ಗನ್ನು ತೊಗೊಂಬಂದು ಅವತ್ತು ಕರ್ಕೊಂಬಂದು ಬೋರನ್ನು ತೆಗ್ಸಿ, ಬೋರ್ವೆಲ್ ರಾಮಯ್ಯ ಅಂತ ಅವರಿಗೆ ಒಂದು ಅಡ್ಡನಾಮ ಇದೆ, ಅದನ್ನು ಮಾಡಿದಂಥ ಪುಣ್ಯಾತ್ಮ ಅವರು. ಆ ನಂತರ ಅದು ನಜೀರ್ ಸಾಬ್ರು ಇನ್ನೂ ಎನ್ಹ್ಯಾನ್ಸ್ ಮಾಡಿಬಿಟ್ಟು ಇನ್ನೂ ಉತ್ತಮವಾಗಿ ಗ್ರಾಮೀಣ ಭಾಗಕ್ಕೆ ನೀರುಗಳನ್ನು ಕೊಟ್ಟರು. ಬಟ್ ರಾಮಯ್ಯವ್ರದ್ದು ಇನ್ನೇನು ವಿಶೇಷ ಇನ್ನೊಂದು ಏನಪ್ಪ ಅಂದರೆ, ಅವರ ಒಂದು ಜಮೀನುಗಳು 1970-71ರಲ್ಲಿ ಬಂದಂಥ ಉಳುವನೆ ಒಡೆಯ ಕಾಯ್ದೆ ಒಳಗೆ 500-600 ಎಕರೆಯ ಭೂಮಿಯನ್ನು ತಾವೇ ಸ್ವಯಂವಾಗಿ ಕರ್ದಿ, ಯಾರು ತಮ್ಮಲ್ಲಿ ಇದನ್ನು ಮಾಡ್ತಾಯಿದ್ರೋ, ಉಳುವನೆ ಒಡೆಯ ವ್ಯವಸ್ಥೆ ಒಳಗೆ ಇದ್ದರೋ ಆ ಭೂಮಿಗಳನ್ನು ಅವ್ರ ಹೆಸರಿಗೆ ಸ್ವಯಂ ಖಾತೆಗಳನ್ನು ಮಾಡಿಸಿ ಕೊಟ್ಟು ಅವ್ರ ಹೆಸರಿಗೆ ಸಂಪೂರ್ಣವಾಗಿ ದಾಖಲೆಗಳನ್ನು ಒದಗಿಸುವಂಥ ಪುಣ್ಯಾತ್ಮರು ಇವರು. ಆ ನಂತರ ಅವರು ಸಕ್ರಿಯ ರಾಜಕಾರಣದಿಂದ 25 ವರ್ಷದಿಂದ ದೂರವಾಗಿದ್ದರು. ವಿಶ್ರಾಂತಿ ಜೀವನ ಶಿವಮೊಗ್ಗದ ಗಾಜನೂರು ಬಳಿ ಒಂದು 8-10 ಎಕರೆ ತೋಟವನ್ನು ಖರೀದಿ ಮಾಡಿಕೊಂಡು ಅಲ್ಲಿ ತಮ್ಮ ಮಗನ ಜೊತೆಗೆ, ಅಂಜನ್ ಬೇಗಾನೆ ಅಂತ ಅವ್ರ ಹೆಸರು, ಅವ್ರ ಜೊತೆಗೆ ಅವರು ಕಾಲ ಕಳ್ಕೊಂಡು ಆರಾಮಿದ್ದರು. ವಯೋಸಹಜವಾಗಿ ಅವರು ಇವತ್ತು ನಿಧನರಾಗಿದ್ದಾರೆ. ಅವರ ಆತ್ಮಕ್ಕೆ ದೇವರು ಶಾಂತಿ ಕೊಡಲಿ, ಅವರನ್ನು ಶಾಶ್ವತವಾಗಿ ಶಾಂತಿಯಾಗಿ ಇಡಲಿ ಅವರ ಆತ್ಮನ ಅಂತ ಹೇಳ್ಬಿಟ್ಟು ಅವ್ರ ಮನೆಯವರಿಗೆ, ಕುಟುಂಬದವರಿಗೆ ಒಂದು ದುಃಖ ಭರಿಸುವ ಶಕ್ತಿಯನ್ನು ಕೊಡಲಿ ಅಂತ ಹೇಳ್ಬಿಟ್ಟು ಎಲ್ಲ ಕನ್ನಡಿಗರ ಪರವಾಗಿ ಅವರಿಗೆ ನಮನ ಸಲ್ಲಿಸ್ತಾ ಇದ್ದೀವಿ. ಅದು ಮೊಟ್ಟ ಮೊದಲನೇದು ಕ್ಲೀನ್ ಚಿಟ್ಟು. ಅವತ್ತು ಮಂತ್ರಿ ಆಗಿದ್ದರು, ಸಾಮಾನ್ಯವಾಗಿ ಸಾಮಾನ್ಯ ಜನರಿಗೆ ದೊರಕ್ತಾ ಇದ್ದರು. ಅದನ್ನು ಫಸ್ಟು ಕಲ್ತ್ಕೊಳ್ಳೋದನ್ನು ಭಾಳ ಇದು ಇವತ್ತಿನ ರಾಜಕಾರಣಿಗಳು, ಅಧಿಕಾರಸ್ಥರು ಫಸ್ಟು ಆ ಬೇಗನೆ ರಾಮಯ್ಯನವರನ್ನು ನೋಡಬೇಕಾಗಿತ್ತು. ಅವತ್ತು ಅದೇ ಭಾಗದಲ್ಲಿ ಬಂದಂಥ ಗೋವಿಂದೇಗೌಡರು ಇರ್ಬೋದು, ಬೇಗನೆ ರಾಮಯ್ಯರು ಇರ್ಬೋದು, ಇವ್ರನ್ನೆಲ್ಲ ನೋಡಿ ಇವತ್ತು ಕಲಿಯೋಂಥದ್ದು ತುಂಬ ಇದೆ. ನಮ್ಮ ಕಡಿದಾಳ್ ಮಂಜಪ್ಪನವರು ಆಗಿರ್ಬೋದು, ಕೋಣಂದೂರು ಲಿಂಗಪ್ಪನವ್ರು ಆಗಿರ್ಬೋದು, ಹೇಳ್ತವ್ರೆ ದೊಡ್ಡ ಲೀಸ್ಟೇ ಇದೆ. ಇವರನ್ನೆಲ್ಲ ನೋಡಿ ಇವರನ್ನು 100ಕ್ಕೆ 100% ನೀವು ಇದನ್ನು ಮಾಡೋಕ್ಕಾಗೋದಿಲ್ಲ, ಆದರೆ 10%ನಾದರೂ ಅಳವಡಿಸ್ಕೊಳ್ಳಿ. ಆವಾಗ ಜನಕ್ಕೆ ಸೇವೆ ಸಿಗುತ್ತೆ, ಜನ ನಿಮ್ಮನ್ನು ಸ್ಮರಣೆ ಮಾಡ್ತಾರೆ. ಇವತ್ತು ಅವ್ರು ಸಕ್ರಿಯ ರಾಜಕಾರಣದಲ್ಲಿದ್ದರು ಬೇಗನೆ ರಾಮಯ್ಯ ಅಂದ್ಕೊಳ್ಳೆ ಗೊತ್ತು, ಬೋರ್ವೆಲ್ ರಾಮಯ್ಯ ಅಂತ ಹಳುಬ್ರು ಇವತ್ತಿಗೂ ಜ್ಞಾಪನೆ ಮಾಡ್ಕೊಂಡು ಹೇಳ್ತಾರೆ. ಆ ಥರ ಮಾದರಿಯಾಗಿ ನೀವು ರಾಜಕಾರಣಿಗಳು ಅಂತ ಹೇಳಕ್ಕೆ ಬಯಸ್ತೀನಿ.